ಎಸ್ಪೆಷಲಿ ನಿಮ್ಮ ಮೂವಿಗೆ ಯಾರೂ ಈ ಥರ ಇನ್ನೊಂದು ಪ್ರಯತ್ನ ಮಾಡಿಲ್ಲ ಅಂತ ಹೇಳ್ತಾ ಇದ್ರು, ಮರಳ ಮೇಲೆ ಆ, ಮನೆನ, ಡ್ಯೂಪ್ಲೆಕ್ಸ್ ಮನೆನ ಕಟ್ಟಿದ್ದು ಅಂತ. ಸೊ ಅದರದ ಎಕ್ಸ್ಪೀರಿಯನ್ಸ್ ಹೇಳ್ತೀರಾ?
ತುಂಬ ತುಂಬಾ ವ್ಯಾಲ್ಯೂ ಆ್ಯಡೆಡ್.
ಆ, ಯಾಕೆ ನಿಮಗೆ ಮರಳ ಮೇಲೇ ಡ್ಯೂಪ್ಲೆಕ್ಸ್ ಮನೆ ಬೇಕು ಅಂತ ಅನಿಸ್ತು ಈ ಕತೆಗೆ?
ಬೆಟ್ಟದ ಮೇಲೆ ಒಂದು ಮನೆ ಮಾಡಿ ಅಂತ ನಾವು ಕವಿತೆ ಓದಿದ್ದೀವಲ್ಲ, ಹಾಗೆ ನಮ್ಮ ಕಥಾನಾಯಕಿಗೆ ಇದರಲ್ಲಿ ಆ ಒಂದು ಆ ಥರದ ಒಂದು ಜಾಗ ಅನ್ನೋದು ಇಷ್ಟ.
ಓಕೆ.
ಸೊ ಜೀವನದಲ್ಲಿ ಅಂಥ ಜಾಗದಲ್ಲಿ ಸೆಟ್ಲ್ ಆಗಬೇಕು ಅನ್ನೋ ಆಸೆ. ಸೊ ಅಲ್ಲಿಂದ ಲೀಡ್ ಆದರೆ ಅದು ಯಾಕೆ, ಏನು, ಎತ್ತ ಎಲ್ಲ ಸಿನಿಮಾದಲ್ಲಿ ನೀವು ನೋಡ್ತೀರಿ. ಆ, ಆ ಒಂದು set actually such a value add for the cinema. ಅಂದರೆ ಅದೇ ಒಂದು ಕ್ಯಾರೆಕ್ಟರ್ ಥರ ಕಾಣುತ್ತೆ ನಿಮಗೆ ಇಡೀ ಮನೆ. ಸೊ ಅದು ಮರಳ ತೀರದಲ್ಲಿ, ಅಂದರೆ ಮರಳ ಮೇಲೆ ಮನೆ ಕಟ್ಟೋದು ಭಾಳ ಕಷ್ಟ. ಸೊ ಸಡಿಲ ಇರುತ್ತಲ್ಲ, ಹಾಗಾಗಿ it's a very difficult task. And ನಾವು ಇಲ್ಲಿ ತನಕ ಆ, ನಮಗಿರೋ ಮಾಹಿತಿ ಪ್ರಕಾರ ಆ, ಇಂಡಿಯಾದಲ್ಲಿ ಇದು ಮೊದಲನೇ ಪ್ರಯತ್ನ ಈ ಥರ. ಒನ್ ಫ್ಲೋರ್ ಸೆಟ್ ಹಾಕ್ತಾರೆ, ಅಂದರೆ ಕೆಳಗಡೆ ಒಂದು ರ್ಯಾಂಪ್ ಥರ ಮಾಡಿ ಆ ಒಂದು ಬೇಸಿಕ್ ಸ್ಟ್ರಕ್ಚರ್, ತುಂಬ ಅದ್ರ ಮೇಲೆ ವೆಯ್ಟ್ ಲೋಡ್ ಮಾಡದೆ ಮಾಡ್ತಾರೆ. ಬಟ್ ಡ್ಯೂಪ್ಲೆಕ್ಸ್ ಮಾಡಬೇಕು ಅಂದರೆ it has to be really solid. So ಒಂದು ಏನಾಯಿತು, ಸೆಟ್ ಹಾಕಿದ್ವಿ, ಬೇಸಿಕ್ ಒಂದು ಸ್ಟ್ರಕ್ಚರ್ ಕಟ್ಟಿದ್ರು, ಉದುರೋಯ್ತು ಅಲ್ಲಿ ಗಾಳಿಗೆ ಮಳೆಗೆ. ಅಂದರೆ ಅಷ್ಟು ಕಡಲ ತೀರ ಅಂದಾಗ ನಿಮಗೆ ಸಾಮಾನ್ಯವಾಗಿ ಗಾಳಿ ಜಾಸ್ತಿ. ಆ್ಯಂಡ್ ಆ ಒಂದು ಸೀಸನಲ್ಲಿ ಅತಿಯಾದ ಗಾಳಿ ಮಳೆಯಿಂದ ಸ್ಟ್ರಕ್ಚರ್ ಉದುರೋದಾಗ, ಬಟ್ ಇಲ್ಲ, ಇದು ಹೆಂಗಾರು ಎಕ್ಸಿಕ್ಯೂಟ್ ಮಾಡಬೇಕಲ್ಲ ಅಂತ ಪಣ ತೊಟ್ಟು, it's a very good engineering actually. ಅಂದರೆ ಸಿನಿಮಾ ಸೆಟ್ ಅಂದ್ರೆ ನೂರೈವತ್ತು ಇನ್ನೂರು ಜನ ಮಿನಿಮಮ್ ಇದ್ದೇ ಇರ್ತೀವಿ ನಾವು, ಕ್ರೂ, ಕಾಸ್ಟಿಂಗ್ ಕ್ರೂ ಎಲ್ಲ ಸೇರಿ. ಸೊ ಅಷ್ಟು ಜನ ಅಲ್ಲಿ ಅಕಾಮಡೇಟ್ ಆಗಬೇಕಲ್ಲ. ಈಗ ಬರೀ ಸುಮ್ಮನೆ ಅದು ನಾಮಕಾವಸ್ಥೆಯಲ್ಲಿ ಮೇಲ್ಗಡೆ ಒಂದು ಫ್ಲೋರ್ ಇದೆ ಅನ್ನೋ ಥರ ತೋರಿಸಿಲ್ಲ. ಅದು ಆ್ಯಕ್ಚುಲಿ ಅದು ತುಂಬ ಚೆನ್ನಾಗಿ ಯೂಸ್ ಆಗಿದೆ ಸಿನಿಮಾದಲ್ಲಿ. ಸೊ ಅಲ್ಲಿ ಆ ಜಾಗದ ಸ್ಪೆಷಾಲಿಟಿ ಏನಂದರೆ ಅದು ಒನ್ ಏಯ್ಟಿ ಡಿಗ್ರಿ ಲ್ಯಾಂಡ್ಸ್ಕೇಪ್ ಅಲ್ಲ, two twenty degree, two forty degree landscape ಅದು. ಸೊ ನಮಗೆ ಆ, ಸೂರ್ಯೋದಯ ಸೂರ್ಯಾಸ್ತ ಎರಡೂ ಸಿಗೋದು. ಸೊ ಆ ಥರದ್ದೊಂದು ವಿಶಿಷ್ಟವಾದ ಜಾಗ. ಸೊ ಅಲ್ಲಿ ಮನೆ ಇಲ್ಲ, ಸೆಟ್ಟೇ ಹಾಕಬೇಕು. So it was a beautiful experience building the set as well as ಅದನ್ನು ಅಲ್ಲಿ ಶೂಟ್ ಮಾಡಿದ್ದು. ಅದಕ್ಕೆ ತುಂಬ ಹೊಟ್ಟೆ ಉರಿದಿದೆ. ಅಂದರೆ ಶೂಟಿಂಗ್ ಮುಗೀತಲ್ಲ, ತೆಗಿಬೇಕಲ್ಲ ಸೆಟ್ನ, ಅಯ್ಯೋ ಉಳಿಸ್ಕೋಬೋದು ಹೆಂಗಾರು, ಅಂದ್ರೆ ನಾನೇ ತೊಗೊಂಬಿಡ್ತೀನಿ ನೋಡಿ ಅಂತ ನಾನು. ಅಂದ್ರೆ ಅಷ್ಟು ಚೆನ್ನಾಗಿದೆ ಜಾಗ, ಅಷ್ಟು ಚೆನ್ನಾಗಿರೋ ಮನೆ, ಒಂದು ಒಳ್- ಒಳ್ಳೆ ಒಂದು ಕ್ಯಾರೆಕ್ಟರ್ ಸಿನಿಮಾದಲ್ಲಿ ಮನೆ.